ಕನ್ನಡ ಕಠಿಣ ಪದಗಳು ಅಥವಾ ಕನ್ನಡ ಒತ್ತಕ್ಷರ ಪದಗಳು ಬರೆಯೋದು ಮತ್ತು ಓದುವುದು. ವಿಶಿಷ್ಟ, ವಿಶಿಷ್ಟ, ವಿ she ಷ್ಟ. ಇಲ್ಲಿ ಹೇಗೆ ಓದೋದು? ವಿಶಿಗೆ ಶಗೆ ಟ ಒತ್ತಿದೆ, ಮೊದಲು ಶ ನಂತರ ಟದ ಉಚ್ಚಾರ. ವಿಶಿಷ್ಟ. ಕಥನಾತ್ಮಕ, ಕ ಥ ಇದು ಮಹಾಪ್ರಾಣಾಕ್ಷರ. ಕಥ ನ ಮ ಕ, ಕಥನಾತ್ಮಕ, ಕಥನಾತ್ಮಕ. ಇಲ್ಲಿ ನಾಗೆ ತಲಕಟ್ಟಿನ ದೀರ್ಘ ಇದರಿಂದ ಆ, ಇಲ್ಲಿ ತಗೆ ಮ ಒತ್ತು ತ್ಮ, ಕಥನಾತ್ಮಕ. ಗುಮಾಸ್ತ, ಗುಮಾಸ್ತ, ಗು ಮ ಸ್ತ ಹೇಗೆ ಬರೆಯೋದು? ಮೊದಲು ಸ ಹೇಳ್ತಾ ಇದ್ದೀವಿ, ಅದರಿಂದ ಸ ನಂತರ ತ ಒತ್ತು. ಇದನ್ನು ಕೆಲವು ಮಕ್ಕಳು ತ ಬರೆದು ಸ ಒತ್ತು ಕೊಡ್ತೀರಾ, ಅದು ತಪ್ಪು. ಇಲ್ಲಿ ಸ ಉಚ್ಚಾರ ಮೊದಲು ಬರೋದ್ರಿಂದ ಗುಮಾಸ್ತ. ಅಲ್ಪ ಸ್ವಲ್ಪ, ಅಲ್ಪ ಅ ಮೊದಲು ಲ ಉಚ್ಚಾರ, ನಂತರ ಪ ಒತ್ತಕ್ಷರ. ಅಲ್ಪ ಸ್ವಲ್ಪ, ಸಗೆ ವ ಸ್ವ ಅಲ್ಪ, ಅಲ್ಪ ಸ್ವಲ್ಪ. ತತ್ಸಮ, ತತ್ಸಮ, ತ ಮೊದಲು ತ ಹೇಳ್ತಾ ಇದ್ದೀವಿ, ಅದರಿಂದ ತ ನಂತರ ಸ, ತತ್ಸ ಮ, ತತ್ಸಮ. ತದ್ಭವ, ತ the ತದ ಆಯಿತು. ಈಗ ತದ್ಭ ಮಾಡಬೇಕಾದ್ರೆ ಭ ಒತ್ತು, ಭ ಇಲ್ಲಿ ಗೆರೆ ಕೊಡಬೇಕು. ತದ್ಭ ವ, ತದ್ಭವ. ಪರಸ್ಪರ, ಪರಸ್ಪರ, ಸಗೆ ಪ ಒತ್ತು ರ, ಪರಸ್ಪರ. ಸ್ವಾಮಿ ನಿಷ್ಠೆ, ಸ್ವ ಅಂತ ಇರೋದ್ರಿಂದ ಸಾ, ಇದಕ್ಕೆ ಒತ್ತು ಸ್ವಾಮಿ ನಿಷ್ಠೆ, ಶೇಗೆ ಠ ಒತ್ತು, ಸ್ವಾಮಿ ನಿಷ್ಠೆ. ಸಂಘರ್ಷ, ಸಂಘರ್ಷ, ಸ ಸೊನ್ನೆ ಸಂ ಘ ರ್ಷ, ಶ ಬರೆದು ನಂತರ ಅರ್ಕಾವತ್ತು. ಆದರೆ ಓದುವಾಗ ಸಂಘರ್ಷ, ಅರ್ಕಾವತ್ತು ಮೊದಲು ಓದಿ ನಂತರ ಶ, ಸಂಘರ್ಷ.
ಸಾಮ್ರಾಜ್ಯ, ಸ ಮ್ರಾ ಅಂತ ಆ ಉಚ್ಚಾರ ಬರ್ತದೆ, ಅದರಿಂದ ಮ, ಮಾಗೆ ರಾವತ್ತು ಏನಾಯಿತು? ಸಾಮ್ರಾಜ್ಯ, ಜಗೆ ಯಾವತ್ತು, ಸಾಮ್ರಾಜ್ಯ. ಇವತ್ತಿಗೆ ಇಷ್ಟು ಸಾಕು. ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಕನ್ನಡದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಕನ್ನಡದ ವರ್ಣಮಾಲೆಯಿಂದ ಹಿಡಿದು ಪದಗಳು, ಕಾಗುಣಿತ ಮುಂತಾದ ಭಾಳಷ್ಟು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ನೋಡಿ. ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ನನಗೆ ಮೊದಲಿನಿಂದ ಕಲಿಬೇಕು, ಬೇಸಿಕ್ಕಿಂದ ಸೊನ್ನೆಯಿಂದ ಅಂತಂದರೆ ABCDಯಿಂದ ಕಲಿಬೇಕು ಅಂತಂದರೆ ಅದರ ಬಗ್ಗೆ ಕೂಡ ಕೆಲವು ವೀಡಿಯೋಸ್ಗಳಿದೆ. ಆಸಕ್ತಿ ಇರುವವರು ನೋಡಿ. ಇದೆಲ್ಲ ಇಂಗ್ಲೀಷ್ಗೆ ಸಂಬಂಧಪಟ್ಟ ವಿಡಿಯೋಗಳು. ಹಾಗೆ ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಇಂಗ್ಲೀಷ್ ಪದಗಳು ಅಂತಂದರೆ ಅದ್ರ ಬಗ್ಗೆ ಕೂಡ ವೀಡಿಯೋಸ್ಗಳಿದೆ. ಆಸಕ್ತಿ ಇರುವವರು ನೋಡಿ. ಇಷ್ಟು ಪ್ಲೇಲಿಸ್ಟ್ಗಳಿವೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.